ಕುವೆಂಪು ವಿಶ್ವವಿದ್ಯಾಲಯದಲ್ಲಿ ಬಯೋಟೆಕ್ನಾಲಜಿ MSc ಮಾಡಿದ್ದೀನಿ. ನನಗೆ ಈ ದಿನ 34ನೇ ಘಟಿಕೋತ್ಸವದಲ್ಲಿ 5 ಸ್ವರ್ಣ ಪದಕ ಪಡೆದು ತುಂಬ ಖುಷಿ ಇದೆ.
ನಾನು ಮುಂದೆ ಟೀಚಿಂಗ್ ಪ್ರೊಫೆಷನಲ್ಲೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಟ್ ಪ್ರೆಸೆಂಟ್ ಕೂಡ ನಾನು PU ಕಾಲೇಜಲ್ಲಿ ಕನ್ನಡ ಉಪನ್ಯಾಸಕನಾಗಿ ಪಾರ್ಟ್ ಟೈಮ್ ಆಗಿ ನಾನು ಮಾಡ್ತಾ ಇರೋವಂಥದ್ದು.
ಬಯೋಟೆಕ್ನಾಲಜಿಗೆ ನನಗೆ ನನ್ನ ಶಿಕ್ಷಕರು ಎಲ್ಲರೂ ಸಹ ಸಹಭಾಗಿಯಾಗಿ ಅವರೆಲ್ಲರೂ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಜಯಪುರ ಅಂತ ನಮ್ಮ ಊರಿನ ಪಕ್ಕದಲ್ಲಿ, ಶೃಂಗೇರಿ ಪಕ್ಕದಲ್ಲಿರೋ ಜಯಪುರ BGS PU ಕಾಲೇಜಲ್ಲಿ ನಾನು ಕನ್ನಡ ಉಪನ್ಯಾಸಕನಾಗಿ ಈಗ part time ನಾನು ವರ್ಕ್ ಮಾಡ್ತಾ ಇದ್ದೀನಿ.
It is just because of them I am here. I am so happy to be a part of 34th convocation.
ಕನ್ನಡದಲ್ಲಿ ಭವಿಷ್ಯ
ನನ್ನ ಅಪ್ಪ ಅಮ್ಮ, ನನ್ನ ಕನಸು ಮುಂದೆ PhD ಮಾಡಬೇಕು ಅಂತ ಇದ್ದೀನಿ.
ನನಗೆ ಅನ್ನಿಸ್ತಲ್ಲ ಕನ್ನಡದಲ್ಲಿ ಭವಿಷ್ಯ ಇದೆ ಅಂತ ಅನ್ಸುತ್ತೆ.
ಅದಕ್ಕೆ ನೆಕ್ಸ್ಟ್ ನಾನು ಬೇರೆ ಕಡೆ ಒಳ್ಳೆ ಕಾಲೇಜಲ್ಲಿ ಸೀಟ್ ತೊಗೊಂಡು PhD ಪರ್ಸ್ಯೂ ಮಾಡಿ I still want to secure and great heights ಅಂತ ಅಂದ್ಬಿಟ್ಟು ಹೇಳಕ್ಕೆ ಇಷ್ಟ.
ಯಾಕೆ ಅಂತಂದ್ರೆ, ಭವಿಷ್ಯ ಅಂತಂದ್ರೆ ಕೇವಲ ನಾವು ಜಾಬ್ ಪರ್ಪಸ್ ಆ ಥರ ನೋಡ್ತಾ ಹೋಗ್ತೀವಿ. ಆದ್ರೆ ಜಾಬ್ನ ಬಿಟ್ಟು ಬೇರೆ ಎಲ್ಲವೂ ಕೂಡ ನಮ್ಮನ್ನ ಭವಿಷ್ಯವನ್ನು ಕಟ್ಕೊಳ್ಳೋದಕ್ಕೆ ಕನ್ನಡ ಸುಲಭ ಆಗುತ್ತೆ. ಯಾಕೆ ಅಂದ್ರೆ ಈ ಉದಾಹರಣೆ ನನ್ನನ್ನೇ ನಾನು ಕೊಟ್ಕೊಳ್ತಾ ಇದ್ದೀನಿ.
I'm so happy.
ಯಾವುದನ್ನು ಇಷ್ಟಪಟ್ಟು ಓದಿದ್ರೆ ಮಾತ್ರ ಆಗುತ್ತೆ.
I'm so happy.
ಹಾಗಾಗಿ ನಮ್ಮ ಜೂನಿಯರ್ಸಿಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಯಾವುದನ್ನು ಕಷ್ಟದಿಂದ ಓದಬೇಡಿ, ಎಲ್ಲವನ್ನು ಇಷ್ಟಪಟ್ಟು ಓದಿದ್ರೆ ಮಾತ್ರ ಸಾಧನೆ ಮಾಡೋದಕ್ಕೆ ಸಾಧ್ಯ ಅಂತ ನಾನು ಅವರಿಗೆ
First of all, ನನ್ನ ಎಫರ್ಟಿಂದ ಇದೆಲ್ಲ ಆಗಿರೋದು. ಆ್ಯಂಡ್ ಮತ್ತೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಫ್ಯಾಮ್ಲಿ ಸಪೋರ್ಟ್ ಫುಲ್ ಇದೆ. So that's why I got this.
ಇದನ್ನ ನನ್ನ ತಾಯಿಗೆ ಅರ್ಪಿಸ್ತೀನಿ, ಎಲ್ಲ ಗುರುಗಳಿಗೆ.
Thank you. So excited and so happy.
ಅದ್ರ ಜೊತೆಗೆ ಸ್ಪೆಷಲ್ ಮೆನ್ಷನ್ ಏನು ಅಂತಂದ್ರೆ, ನಮ್ಮ ಅಜ್ಜ ಕೂಡ ಇದೇ ಕುವೆಂಪು department ಅಲ್ಲೇ MA ಮಾಡಿದಂಥದ್ದು.
I got 6 gold medal in environmental science in 34 annual convocation.
ಆದ್ರೆ ಅವರಿಗೆ ಮನೆಯಲ್ಲಿ ಈ ಏನೆಲ್ಲ ಎಷ್ಟೆಲ್ಲ ಓದಿದೀನೋ ಅದೆಲ್ಲ ಅವರ ಶ್ರಮದಿಂದ ಮಾತ್ರ.
ಸೊ ಬಾಟ್ನಿ ಡಿಪಾರ್ಟ್ಮೆಂಟಿಂದ ಬಂದಿದ್ದೀನಿ ಆ್ಯಂಡ್ 4 ಗೋಲ್ಡ್ ಮೆಡಲ್ಸ್ ಸಿಕ್ಕಿದೆ. ತುಂಬ ಖುಷಿ ಆಗ್ತಾ ಇದೆ.
ಅವರು ನೀ ಏನಾದ್ರೂ ಓದು, ನಾವು ಓದಿಸ್ತೀವಿ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ದಕ್ಕೇನೆ ನಾನು ಈ ಒಂದು ಕೆಲಸನ ನಾನು ಅವರಿಗೆ ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಪೇರೆಂಟ್ಸ್ ಸಪೋರ್ಟು ತುಂಬ ಚೆನ್ನಾಗಿತ್ತು. ಲೆಕ್ಚರರ್ಸ್ ಕೂಡ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದರು. ನಂಗೆ ಮುಂಚೆಯಿಂದನೂ ಆಲ್ಮೋಸ್ಟ್ ಮೆರಿಟ್ ಸ್ಟೂಡೆಂಟೇ ಆಗಿದ್ದೆ. ಡಿಗ್ರಿಲೂ ಅಷ್ಟೇ, ಜಸ್ಟಲ್ಲಿ ರ್ಯಾಂಕ್ ಮಿಸ್ ಆಗಿತ್ತಷ್ಟೇ. ಅದು ಅಲ್ಲಿ ಬರಲಿಲ್ಲ ಅಂತ ಹೇಳಿ MScಲಿ ಫಸ್ಟ್ ರ್ಯಾಂಕ್ ಬರಬೇಕು ಅಂತ ತುಂಬ ಕಷ್ಟಪಟ್ಟು ಓದಿದ್ದೀನಿ. ಸೊ ಲಾಸ್ಟಿಗೆ ಸಿಕ್ತು, ತುಂಬ ಖುಷಿ ಆಗ್ತಾ ಇದೆ ಸರ್.
ಸ್ಟಡೀಸ್ ಅಂತಂದ್ರೆ ನಾನು ಎಕ್ಸಾಮ್ ಪರ್ಪಸ್ ಅನ್ನೋ ಕಾರಣಕ್ಕೇನೆ ತುಂಬಾ ಓದ್ತಾ ಇದ್ದೆ, ಆ ಥರದ್ದೇನು ಇಲ್ಲ.
ಕನಸು ನಂದು ನೆಕ್ಸ್ಟ್ ಒಳ್ಳೆ ಲೆಕ್ಚರರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ನಾನು ಸ್ಟಡೀಸ್ ಮಾಡ್ತಾ ಇದ್ದಿದ್ದು ಬೇರೆ ಯಾವ ತರ ಅಂತಂದ್ರೆ, ನನಗೆ ನಮ್ಮ ಗುರುಗಳು ಹೇಳ್ಕೊಡ್ತಿದ್ರು, ಆ ತರದ ವಿಮರ್ಶೆಗಳನ್ನ ಓದೋದಾಗಿರ್ಬೋದು, ಆ ತರ ಮಾಡ್ತಾ ಇದ್ದೆ.
ಇವಾಗ ಪ್ರೆಸೆಂಟ್ JCBM ಕಾಲೇಜಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಡಿಗ್ರಿಗೆ. ಆ್ಯಂಡ್ B.Ed ಕೂಡ ಮಾಡ್ತಾ ಇದ್ದೀನಿ.
ಜೊತೆಗೆ ಒಂದು ವಿಷಯವನ್ನ ತಿಳ್ಕೋಬೇಕು ಅಂತಂದ್ರೆ ಅದನ್ನ 3-4 ಕಡೆ ಕೇಳಿ ತಿಳ್ಕೊಳ್ಳೋ.
ನೆಕ್ಸ್ಟ್ ಮುಂದೆ ಒಳ್ಳೆ ಲೆಕ್ಚರರ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ.